ಥ್ಯಾಂಕ್ ಯು ಥ್ಯಾಂಕ್ ಯು ಎಸ್ ಮೊದಲನೇದಾಗಿ ಅಹ್ ಇಲ್ಲಿ ನೆರೆದಿರುವಂತ ಎಲ್ಲರಿಗೂ ನನ್ನ ನಮಸ್ಕಾರ ನನ್ಗೆ ನಾನೇ ಅನ್ಕೊಂಡಿರುವಂತ ಒಂದು ಪೊಸಿಷನ್ ನನ್ಗೆ ಇವತ್ತು ಇಲ್ಲಿ ಬಂದಿರೋದು ನಾನು ಅನ್ಕೊಂಡಿರ್ಲಿಲ್ಲ ನಾನು ಒಬ್ಬ ನಟಿಯಾಗಿ ಸಿನಿಮಾಗಳ ಮಾಡ್ಕೊಂಡು ಹೋಗ್ತೀನಿ ಆಸ್ ಅನ್ ಸಿನಿಮಾ ಮಾಡ್ಕೊಂಡು ಹೋಗ್ತೀನಿ ಅಂತ ಡೈರೆಕ್ಷನ್ ಅನ್ನೋದು ಪ್ರೊಡಕ್ಷನ್ ಪ್ರೊಡಕ್ಷನ್ ಮಾಡ್ತೀನಿ ಅಂತೂ ಹೇಳಿದೆ ಮಾಡ್ತೀನಿ ಪ್ರೊಡಕ್ಷನ್ ಅಂತ ಅದನ್ನು ಕೂಡ ಪ್ಲಾನಿಂಗ್ ಅಲ್ಲಿ ಇದೆ ಬಟ್ ಡೈರೆಕ್ಷನ್ ಎಲ್ಲೋ ಒಂದ್ ಕಡೆ ನಾನು ನಾನು ಅನ್ಕೊಂಡಿರ್ಲಿಲ್ಲ ನಾನು ಮಾಡಬಹುದಾ ನಾನು ಮಾಡ್ತೀನಿ ಅಂತ ಬಟ್ ಈ ತರದ್ ಒಂದಷ್ಟು ಇನ್ಸಿಡೆಂಟ್ಸ್ ಆದಾಗ ಒಂದಷ್ಟು ಹೆಣ್ಮಕ್ಳಿಗೆ ಈ ತರ ದೌರ್ಜನ್ಯ ಆದಾಗ ಒಂದಷ್ಟು ಕಡೆಗಳಲ್ಲಿ ನಾವು ಹೋಗಿ ಹೋರಾಟ ಮಾಡ್ತೀವಿ ಎಲ್ಲೋ ಆಳದಲ್ಲಿ ಅದೊಂದು ಆಸೆ ಇತ್ತು ಇಲ್ಲ ತಗೋಬೇಕು ಒಂದು ಒಂದು ಸೋಷಿಯಲ್ ಮೆಸೇಜ್ ಒಂದ್ ಆ ಸಿನಿಮಾ ನೋಡಿ ಏನಾದ್ರೂ ಒಂದು ನಾನೊಂದ್ ಇಪ್ಪನ್ನ ಇಲ್ಲ ಮೂರ್ ಜನರನ್ನ ಚೇಂಜ್ ಮಾಡಕ್ ಅನ್ನೋ ಒಂದು ಶಕ್ತಿ ನನ್ನಲ್ಲಿ ಆ ಆತರ ಇದ್ರೆ ನಾನು ಆತರದೊಂದ್ ಸಬ್ಜೆಕ್ಟ್ ತಗೊಂಡು ನಾನು ಮಾಡ್ತೀನಿ ಅನ್ನೋ ಒಂದು ಆಸೆ ಇತ್ತು ಬಟ್ ಈಗ ನನಗೆ ನನ್ನ ನನ್ನ ಧರ್ಮ ಗಂಡ ಅಂತ ಹೇಳ್ತೀನಿ ಅವರು ಮತ್ತು ನಮ್ಮ ಪ್ರೊಡ್ಯೂಸರ್ ಮಧು ಅವರು ಇವರೆಲ್ಲರೂ ನನಗೆ ಸಪೋರ್ಟ್ ಮಾಡಿ ಇಲ್ಲ ಮೇಡಮ್ ನೀವು ಮಾಡಿ ನಾವು ಸಪೋರ್ಟ್ ಮಾಡ್ತೀವಿ ಏನು ನಿಮಗೆ ಯಾವ ಥರ ಇನ್ಪುಟ್ಸ್ ಬೇಕು ನಿಮ್ಗೆ ಯಾವ ಥರ ಸಪೋರ್ಟ್ ಬೇಕು ನಾವು ಮಾಡ್ತೀವಿ ನೀವು ನಿಂತ್ಕೊಳ್ಳಿ ನೀವು ಮಾಡಿ ಅಂತ ಸೊ ನಾವೆಲ್ಲ ಡಿಸ್ಕಸ್ ಮಾಡಿ ಈ ತರದೇ ಸಬ್ಜೆಕ್ಟ್ ಮಾಡ್ಬೇಕು ಈ ತರದೇ ಒಂದ್ ಕಾನ್ಸೆಪ್ಟ್ ಇಟ್ಕೊಂಡ್ ಮಾಡ್ಬೇಕು ಅಂತ ಹೇಳಿ ನಾವು ಈ ಒಂದು ಸಿನಿಮಾನ ಚೂಸ್ ಮಾಡಿದ್ವಿ ಬೋನೋರ್ ಹೇಳ್ದಂಗೆ ನಿಮಗೆ ಗೊತ್ತು ನಾವೇ ಪ್ರೆಸ್ ಮೀಟ್ಗಳಲ್ಲಿ ನಾವು ನಾವೇ ಡಿಸ್ಕಸ್ ಮಾಡಿದಾಗ ಮಾತಾಡ್ಕೊಂಡಿದ್ದೀವಿ ಅಲ್ಲ ಅಷ್ಟು ಒಂದು ಕ್ರೌರ್ಯತೆಯಿಂದ ಸ ಕೊಲ್ಲಬೇಕಿತ್ತಾ ಅಷ್ಟು ಅದು ಅಂದರೆ ನಾವು ಸಿನಿಮಾ ಪ್ರಮೋಷನ್ ಸಿನ್ಮಾ ಇದಕ್ಕೆ ಬಂದಾಗ ನಮ್ಮ ಕಾನ್ವರ್ಸೇಷನ್ಸ್ ಅರ್ದಾಗ್ತಿತ್ತು ಅಲ್ಲವೂ ಸರ್ ನಾವು ಛಾ ಈ ಥರ ರೇಪ್ ಮಾಡಿಬಿಟ್ರ ಮಾಡ್ಬಿಟ್ರಲ್ಲ ಈ ಥರ ಮರ್ಡರ್ ಮಾಡಿಬಿಟ್ರಲ್ಲ ಇಷ್ಟೊಂದು ದೌರ್ಜನ್ಯ ಬೇಕಿತ್ತಾ ಈ ಆ ಹೆಣ್ಣು ಮಗು ಪಾಪ ಏನು ಮಾಡಿತ್ತು ಅಂತ ನಾವು ಮಾತಾಡ್ಕೊಂಡಿದ್ದೀವಿ ಸೊ ನಾನು ಹೇಳೋದು ಇದು ಸಿನಿಮಾ ಇಲ್ಲ ಬರೀ ಪೊಲಿಟಿಕಲಾ ಇಲ್ಲ ಇನ್ನೊಂದ ಅಂಥದ್ದು ಬರೋದೇ ಇಲ್ಲ ನನ್ನ ಪ್ರಕಾರ ಒಂದು ಹೆಣ್ಣು ಒಂದು ಹೆಣ್ಣು ನಮ್ಮ ಮನೇಲಿ ಎಲ್ಲ ಹೆಣ್ಮಕ್ಳು ಇದ್ದಾರೆ ಎಲ್ಲ ಎಲ್ಲ ಹೆಣ್ಮಕ್ಳು ಮನಸ್ಸಿಗೆ ನಾವು ಮಿಡಿತೀವಿ ನಮಗೆ ನೋವಾಗತ್ತೆ ಸೊ ಅದಕ್ಕೊಂದು ಆ ಒಂದು ಕಾರಣಕ್ಕೆ ಈ ಒಂದು ಸಬ್ಜೆಕ್ಟು ಕಮರ್ಷಿಯಲ್ ಸಿನಿಮಾ ಹೊಡಿ ಬಡಿ ಸಿನಿಮಾ ಇಲ್ಲ ಲವ್ ಸಬ್ಜೆಕ್ಟ್ ತಗೊಂಡು ನಾನು ಬರ್ಬೋದಿತ್ತು ನಿರ್ದೇಶಕಿಯಾಗಿ ಆದರೆ ಸಮಾಜಕ್ಕೆ ಒಂದು ಮೆಸೇಜ್ ಕೊಡುವಂಥ ಸಿನಿಮಾ ನಾನು ಮಾಡಬೇಕು ಅನ್ನೋ ಆಸೆಯಲ್ಲಿ ಹಾಗೆ ನನಗೆ ನಮ್ಮ ಟೀಮ್ ಈಗ ಕಿಶೋರ್ ಸರ್ ಅಂತ ಅದ್ಭುತ ನಟ ನನಗೆ ಸಿನಿಮಾದಲ್ಲಿ ಸಿಕ್ಕಿರೋದು ನನ್ನ ಅದೃಷ್ಟ ನನ್ನ ಮೊದಲನೇ ನಿರ್ದೇಶನದ ಸಿನಿಮಾಕ್ಕೆ ಕಿಶೋರ್ ಸರ್ ಅಂತ ನಟ ನನಗೆ ಜಾಸ್ತಿ ಕೆಲಸ ಇರಲ್ಲ ಸರ್ ನಿಜವಾಗ್ಲೂ ನಾನು ನಿಮ್ಮ ಹತ್ರ ತುಂಬ ಕಲಿತೀನಿ ಈ ಸಿನಿಮಾ ಡೈರೆಕ್ಟ್ ಮಾಡ್ತಾ ಆ್ಯಂಡ್ ಆಫ್ಕೋರ್ಸ್ ಸುದಿಯವರು ಉಗ್ರ ಮಂಜು ಅವರು ಇನ್ನೂ ಸಾಕಷ್ಟು ಅದ್ಭುತವಾದ ನಟರಿದ್ದಾರೆ ಸಿನಿಮಾದಲ್ಲಿ ಏನು ಹೇಳಿದ್ರೆ ಘಟಾನುಘಟಿಗಳು ಅಂತಾರಲ್ಲ ಆ ಥರದವರು ಸಿನಿಮಾದಲ್ಲಿದ್ದಾರೆ ಸೊ ನನಗೆ ಜಾಸ್ತಿ ಕಷ್ಟ ಆಗಲ್ಲ ಆದರೆ ಈ ಕಾನ್ಸೆಪ್ಟನ್ನ ಒಂದು ಜನರ ಮನಸ್ಸಿನ ಆಳಕ್ಕೆ ನೀಟೋ ಹಾಗೆ ನಾಟೋ ಹಾಗೆ ಅವರಿಗದು ಅರ್ಥ ಆಗೋ ಹಾಗೆ ನಾನು ಹೇಳದ್ನಲ್ಲ ಒಂದು ಸೊಸೈಟಿಯಲ್ಲಿ ನಾನೊಂದಿಬ್ರು ಮೂರು ಜನರನ್ನ ಚೇಂಜ್ ಮಾಡಿದರೆ ಸರ್ ಈ ಸಿನಿಮಾ ತೋರಿಸಿ ನನಗೆ ತಂಗೆ ದಟ್ ಈಸ್ ದ ಹೋಲ್ ಕಾನ್ಸೆಪ್ಟ್

ಸರ್ ಎಕ್ಸಾಕ್ಟ್ ಎಕ್ಸಾಕ್ಟ್ ಏನ್ ಗೊತ್ತಾ ಸರ್ ಯೂನಿವರ್ಸಲ್ ಹೆಣ್ಮಕ್ಳು ಬಗ್ಗೆ ಸರ್ ಇದು ಯಾವುದೇ ಒಂದು ಮಗುವಿನ ಕತೆ ಅಲ್ಲ ದಿಸ್ ಇಸ್ ಅ ಯೂನಿವರ್ಸಲ್ ಸ್ಟೋರಿ ಬಿಕಾಸ್ ಭುವನವ್ರು ಹೇಳ್ದಂಗೆ ಸರ್ ನೆನ್ಸ್ಕೊಳ್ಳಿ ಸರ್ ಮೂವತ್ತೊಂದು ಸಾವಿರ ಹೆಣ್ಮಕ್ಳು ರೇಪ್ ಅಂಡ್ ಮರ್ಡರ್ ಆಗ್ತಾರೆ ಅಂತ ಹೇಳಿದ್ರೆ ಒಂದು ವರ್ಷದಲ್ಲಿ ಇಟ್ಸ್ ಅನ್ಇಮ್ಯಾಜಿನೇಬಲ್ ಸರ್ ಅಂದ್ರೆ ಅಷ್ಟು ಮಕ್ಕಳೇ ಹುಟ್ಟಲ್ಲ ಅನ್ಸುತ್ತೆ ಅಷ್ಟು ಹೆಣ್ಮಕ್ಳು ಒಂದು ದೌರ್ಜನ್ಯ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಆಗುತ್ತೆ ಸೊ ದಿಸ್ ಇಸ್ ನಾಟ್ ಅಬೌಟ್ ಒನ್ ಗರ್ಲ್ ದಿಸ್ ಇಸ್ ಅಬೌಟ್ ಸೋ ಮೆನಿ ಗರ್ಲ್ಸ್ ಹೂ ಹಾವ್ ಗಾನ್ ಥ್ರೂ ದಿಸ್ ಸೊ ಇಲ್ಲಿ ಯಾವುದೇ ಹೆಣ್ಣು ಒಂದು ಹೆಣ್ಮಗು ಮಗು ಬಗ್ಗೆ ಅಲ್ಲ ಸರ್ ಅದು ನಮ್ಮ ಕಥಾನಾಯಕಿ ಹೆಸರು ನಮ್ಮ ಕಥಾನಾಯಕಿ ಹೆಸರು ಸೌಜನ್ಯ ಬಟ್ ಇಲ್ಲಿ ಯಾವುದೇ ವ್ಯಕ್ತಿಗತವಾಗಿ ಇವ್ರ ಮೇಲೆ ಅವ್ರ ಮೇಲೆ ಅಂತ ನಾವು ಸಿನಿಮಾ ಮಾಡ್ತಾ ಇಲ್ಲ ದಿಸ್ ಇಸ್ ಓವರ್ ಆಲ್ ಯಾ ಅಂದ್ರೆ ದಿಸ್ ಇಸ್ ಓವರ್ ಆಲ್ ಲೈಕ್ ನಾವೊಂದು ಒಂದು ಒಂದು ಕಾನ್ಸೆಪ್ಟ್ ಹೇಳಕ್ ಹೊಟ್ಟಿದೀವಿ ಇಲ್ಲಿ ಯಾವುದೇ ಒಂದು ಸ್ಪೆಸಿಫಿಕ್ ಆಗಿ ಇದೇ ಜಾಗ ಇದು ಅಂತ ಏನೂ ಇಲ್ಲ ಸೊ ಬೇಸಿಕಲಿ ಒಂದು ಹೆಣ್ಣಿಗೆ ಆಗ್ತಾ ಇರುವಂತ ಒಂದು ದೌರ್ಜನ್ಯ ಅವಳ ಸುತ್ತ ನಿಂತಿರುವಂಥ ಒಂದು ನರಭಕ್ಷರ ತರ ಇರುವಂತಹ ಒಂದಷ್ಟು ಗಂಡಸರು ಅವಳಿಗೆ ನೋವು ಮಾಡ್ತಾ ಇರುವಂತಹ ಒಂದಷ್ಟು ಗಂಡಸರು ಆಮೇಲೆ ಸುತ್ತಮುತ್ತ ಏನೂ ಏನೂ ಆಗಿಲ್ಲ ನಮ್ಮ ಸುತ್ತ ಏನೂ ಆಗಿಲ್ಲ ಅಂತ ಬಾಯಿ ಮುಚ್ಕೊಂಡಿರುವಂಥ ಜನ ಸೊ ಇಲ್ಲಿ ಯಾವುದೇ ಒಂದು ಎಕ್ಸಾಕ್ಟ್ ಒಂದು ಹೆಣ್ಣು ಮಗುವಿನ ಕತೆ ಅಂತ ಅಲ್ಲ ದಿಸ್ ಇಸ್ ಬೇಸಿಕಲಿ ಆ ಸಬ್ಲ್ ಬಂದ್ಬಿಟ್ಟು ಈಗ ನಾವು ಚೇಂಜ್ ಮಾಡಿರೋದು ಸೊ ಅದ ಅದರ ಬದಲು ಈಗ ನಾವು ಚೇಂಜ್ ಮಾಡಿರೋದು ಸೌಂದರ್ಯೂನು ನಾವು ಈಗ ಯಾ ಅಲ್ಲಲ್ಲ ಸಬ್ಲ್ ಅವರು ಧರ್ಮದ ಕಥೆಯಲ್ಲಿ ಹೆಣ್ಣಿನ ಕತೆ ಅಂತ ಅದನ್ನ ಇವಾಗ ನಾವು ಚೇಂಜ್ ಮಾಡಿದಿವಲ್ವಾ ಸೌಜ ಸೌಜನ್ಯ ಲಕ್ಷಣ ದೂರ್ತಲ್ಲ ನಾವು ಸರ್ ಸಬ್ಟೈಟ್ಲ್ ಅದೇ ಇರುತ್ತೆ ಅಂತ ನಾವ್ ಇನ್ನು ಡಿಸ್ಕಶನ್ ಮಾಡ್ತಾ ಇದ್ದೀವಿ ಇದು ಆಕ್ಚುಲಿ ಏನಂದ್ರೆ ಫಸ್ಟ್ ನೀವು ನೋಡಿದ್ರಲ್ಲ ಅಲ್ಲಿ ನಾವು ಆಕ್ಚುಲಿ ಓಕೆ ನಾವು ಆಕ್ಚುಲಿ ಸಬ್ಟೈಟ್ಲ್ ಚೇಂಜ್ ಆಗಿದೆ ನೀವು ಪೋಸ್ಟರ್ ನೋಡಿದ್ರೆ ಸೊ ಸಬ್ಟೈಟ್ಲ್ ಅದೇ ಇರಲ್ಲ ಮತ್ತೆ ಇಲ್ಲಿ ಯಾವುದೇ ಒಂದು ವ್ಯಕ್ತಿಗತವಾಗಿ ಒಬ್ಬರ ಮೇಲೆ ಸಿನಿಮಾ ಅಲ್ವೇ ಅಲ್ಲ ಸರ್ ಇದು ಅದು ಅದಂತೂ ಕ್ಲಾರಿಟಿ ಇದೆ ನಮ್ಗೆ ಒಬ್ಬರ ಮೇಲೆ ಒಂದು ಕತೆ ಒಂದು ಹೆಣ್ಣಿನ ಮೇಲೆ ಅಲ್ಲ ಓವರ್ ಆಲ್ ನಡೆದಿರುವಂತಹ ಅಷ್ಟು ಹೆಣ್ಣು ಮಕ್ಕಳಿಗೆ ಒಂದು ನ್ಯಾಯ ಒದಗಿಸೋದಕ್ಕೆ ಮಾಡ್ತಾ ಇರುವಂತ ಸಿನಿಮಾ ನಮ್ಮ ಕಥಾನಾಯಕಿ ಅದೇ ನಾವು ಸೌಂದರ್ಯ ಲಕ್ಷಣ ದೂರದ ಲಕ್ಷಣಂ ಅಂತ ಏನಕ್ಕೆ ಹೇಳ್ತೀವಿ ಅಂತ ಹೇಳಿದ್ರೆ ಸೌಂದರ್ಯ ಅಂತ ಇದ್ದ ಸೌಜನ್ಯ ಗುಣ ಸರ್ ಇದು ಏನಂದ್ರೆ ಸೌಜನ್ಯ ಅನ್ನೋದು ನಮ್ಮ ಕಥಾನಾಯಕಿ ಹೆಸರು ಬಟ್ ಇಲ್ಲಿ ಬರೀ ಆ ಒಂದು ಲಕ್ಷಣಗಳು ಇವಾಗ ಕೆಲವರು ತುಂಬಾ ಏನ್ ಹೇಳೋದು ಸೌಜನ್ಯವಾಗಿರ್ತಾರೆ ಬಟ್ ಅವ್ರು ಮಾಡ್ತಿರೋ ಕೆಲಸಗಳು ಬೇರೆ ಬೇರೆ ತರ ಇರುತ್ತೆ ಸೊ ಹಾಗೇನು ತುಂಬಾ ಸೌಜನ್ಯವಾಗಿದ್ರು ತುಂಬಾ ಕ್ರೌರ್ಯತೆ ನಡೆಯುತ್ತೆ ಹೆಣ್ಮಕ್ಳ ಮೇಲೆ ಸೊ ಈ ರೀತಿಯಲ್ಲಿ ಅಷ್ಟೇ ಅಲ್ಲದೆ ಯಾವುದೇ ಒಂದು ಅಹ್ ಕಥಾನಾಯಕಿ ನಾನು ಹೇಳದೆ ನನ್ನ ಕಥಾನಾಯಕಿ ಹೆಸರು ಸೌಜನ್ಯ ಬೇರೆ ಏನು ಅಲ್ಲ ಹ ಯಾವುದು ಇಲ್ಲ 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 ಆ ಪ್ರಕರಣ ಬಗ್ಗೆ ನಾವು ನಾವು ಏನು ಮಾತಾಡ್ತಾನೆ ಇಲ್ಲ ದಿಸ್ ಈಸ್ ಗೋ ಇಟ್ ಟು ಬಿ ನಾನು ಹೇಳ್ತಿದ್ದೀನಲ್ಲ ಇದು ನಾನು ನೀವು ನಾವೆಲ್ಲರೂ ಸೇರ್ಕೊಂಡು ಎಲ್ಲ ಹೆಣ್ಣು ಮಕ್ಕಳು ಕನೆಕ್ಟ್ ಆಗುವಂಥ ಸಬ್ಜೆಕ್ಟ್ ಆಗಿರುತ್ತೆ ಒಂದು ಒಂದು ಹೆಣ್ಣು ಮಗು ಬಗ್ಗೆ ಕಥೆ ಅಲ್ಲ ಹಾಂ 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 ಬಟ್ ಇಲ್ಲಿ ನಾವು ಅದ್ರ ಬಗ್ಗೆ ಹೇಳ್ತಾನೆ ಇಲ್ವಲ್ಲ ಹಾಂ ಹಾಂ ರೈಟ್ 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 ಇಲ್ಲ ಸರ್ ಏನು ಗೊತ್ತಾ ನಮ್ಮ ಸಿನಿಮಾಗೆ ಆಪ್ ಅದು ಅದು ಪರ್ಫೆಕ್ಟ್ ಆಪ್ ಟೈಟಲ್ ಅಂತ ನಾವು ತಗೊಂಡಿದೀವಿ ಇದು ಸರ್ ಇಲ್ಲ ಸರ್ ಏನ್ ಗೊತ್ತಾ ನಿಮ್ಗದು ದೇವಸ್ಥಾನ ನೀವ್ ಹೇಳ್ತಿರೋ ದೇವಸ್ಥಾನ ಕಾಣಿಸಲ್ಲ ಅಲ್ಲ ಸರ್ ಇಟ್ ಇಸ್ ನಾಟ್ ವಾಟ್ ಯು ಆರ್ ಎಕ್ಸ್ಪೆಕ್ಟಿಂಗ್ ನೀವ್ ಅನ್ಕೊಂಡಿರೋ ದೇವಸ್ಥಾನ ಅಲ್ಲ ಅದು ಸೊ ನಾನ್ ಏನಂದ್ರೆ ನಾವು ಓವರ್ ಆಲ್ ಈಗ ಒಂದು ಒಂದು ಹಳ್ಳಿಯಲ್ಲಿ ಇಲ್ಲ ಒಂದು ಊರಲ್ಲಿ ಇರುವಂತದ್ದು ಒಂದಷ್ಟು ಅಂಶಗಳನ್ನ ನಾವು ತೋರಿಸಿದೀವಿ ಹೊತ್ತು ಯಾವುದನ್ನು ನಾವು ಇದು ಇದೆ ಅಂತ ತೋರಿಸ್ತಾ ಇಲ್ಲ ओके सो नआ क्वेस् आन्सरमा सफिनेटली मन्जु मात्र